ಪ್ರಣಿಪತ್ಯಾಭಿವಾದ್ಯ ಚ. ಧ್ರುವ, ಗುರುಗಳೇ, ಮುನಿಗಳೇ, ನಾನು ದುಡ್ಡು ಬೇಕು ಅಂತ ಈ ಕಾಡಿಗೆ ಬರ್ಲಿಲ್ಲ. ನಾಹಮರ್ಥಮಭೀಪ್ಸಾಮಿ ನರಾಜ್ಯಂ ಮುನಿಸತ್ತಮ. ನನಗೆ ರಾಜ್ಯವೂ ಬೇಕಿಲ್ಲ. ನಮ್ಮ ಅಪ್ಪನ ತೊಡೆಯಿಂದ ನಾನು ಇಳಿಸ್ಕೊಂಡೆ, ನನಗೆ ನಾಳೆ ರಾಜ್ಯ ಸಿಗದೇ ಹೋಗುತ್ತೆ ಅನ್ನುವ ಕಾರಣ ನಾನಿಲ್ಲಿ ಬರಲಿಲ್ಲ. ನನಗೆ ಸ್ಥಾನಂ ಇಚ್ಛಾಮಿ, ಒಂದು ಸ್ಥಾನ ಅಂತೂ ಬಯಸುತ್ತೇನೆ. ಭುಕ್ತಂ ನಾಣ್ಯೇನ ಯತ್ಪುರ, ಬೇರೆ ಯಾರು ಇಲ್ಲಿ ತನಕ ಹೊಂದದೇ ಇರುವ ಶ್ರೇಷ್ಠವಾದ ಸ್ಥಾನವನ್ನು ನನಗೆ ಬೇಕಿದೆ, ಅದನ್ನು ಬಯಸ್ತೇನೆ. ಏತನ್ಮೇ ಕ್ರಿಯತಾಂ ಯುಷ್ಮತ್ ಪ್ರಸಾದಾತ್ ಪ್ರಾಪ್ಯತೆ ಯಥಾ. ಈ ಹಿರಿಯ ಪದವಿಯನ್ನ ಪಡೆಯುವುದಕ್ಕೆ ನನಗೆ ಹರಕೆ ಬೇಕು, ಅನುಗ್ರಹ ಬೇಕು. ಓ ಮಹರ್ಷಿಗಳೇ, ಅಂಥದ್ದನ್ನ ಪಡೀಲಿಕ್ಕೆ ನನಗೆ ನೀವು ನನಗೆ ಮಾರ್ಗದರ್ಶನ ಮಾಡಬೇಕು. ಸ್ಥಾನಮಗ್ರ್ಯಂ ನಮಸ್ತೇಭ್ಯಃ ಸಮಸ್ತೇಭ್ಯಃ ಸ್ಥಾನೇಭ್ಯೋ ಮುನಿಸತ್ತಮಾಹ. ಯಾರೂ ಪಡೆಯದ ಆ ಎತ್ತರದ ಸ್ಥಿತಿಯನ್ನ ನಾನು ಹೊಂದಬೇಕು ಅನ್ನುವುದು ನನ್ನ ಆಳವಾದ ಬಯಕೆ. ಈ ಬಯಕೆಗೆ ತಾವೆಲ್ಲರೂ ಕೂಡ ನನಗೆ ಮಾರ್ಗದರ್ಶನ ಮಾಡಬೇಕು. ಇದು ನನ್ನ ಬದುಕಿನ ಪ್ರಧಾನವಾದ ಉದ್ದೇಶ. ಅಂದ್ರೆ ಈಗ ನಾನು ಈ ತಪಸ್ಸಿಗೆ ಬರ್ಲಿಕ್ಕೆ ಮುಖ್ಯ ಕಾರಣವೇ ಅದು ಅಂತ ಹೀಗೆ ಕೇಳಿಕೊಳ್ತಾನೆ. ಅಂದ್ರೆ ಅವನಿಗೆ ತಾನೇನ್ ಮಾಡ್ತಾ ಇದ್ದಾನೆ ಅನ್ನೋದ್ರ ಸ್ಪಷ್ಟ ಕಲ್ಪನೆ ಇತ್ತು. ಅದರ ಬಗ್ಗೆ ಯೋಚನೆ ಮಾಡಿಕೊಂಡೇ ಅವನಲ್ಲಿ ಬಂದಿದ್ದಾನೆ. ಆದ್ರಿಂದ ಆ ಹಿನ್ನೆಲೆಯನ್ನ ಮನಸ್ಸಿನಲ್ಲಿ ಗ್ರಹಿಸಿ ಹೇಳ್ತಾ ಇದ್ದಾರೆ ಮರೀಚಿ ಮಹರ್ಷಿಗಳು. ಈ ಇಷ್ಟು ಮಾತುಗಳು ಇವತ್ತು ನಮಗೆ ಕೃಷ್ಣಾಮೃತ ಮಹಾರ್ಣವದಲ್ಲಿ ಸಿಗುತ್ತೆ. ಹೆಚ್ಚಿನವುಗಳೆಲ್ಲ ಸ್ವಲ್ಪ ಕೆಲವು ಪಾಠಾಂತರ ಇರಬಹುದು, ಆದ್ರೆ ಅಷ್ಟು ಮಾತುಗಳು ನಮಗೆ ಸಿಗುತ್ತೆ. ಮರೀಚಿ ಅನಾರಾಧಿತ ಗೋವಿಂದೈ ನರೈ ಸ್ಥಾನಂ ನೃಪಾತ್ಮಜ ನಹಿ ಸಂಪ್ರಾಪ್ಯತೆ ಶ್ರೇಷ್ಠಂ ತಸ್ಮಾತ್ ಆರಾಧಯಾಚ್ಯುತಂ. ರಾಜಪುತ್ರ, ಹರಿಯನ್ನ ಆರಾಧಿಸದ ಮಂದಿ ಇಲ್ಲಿಯ ತನಕ ಯಾರೂ ಕೂಡ ಹಿರಿಯ ಪದವಿಯನ್ನ ಪಡೆದದ್ದಿಲ್ಲ. ಪಡೆದದ್ದಿದ್ರೆ ಅದು ಅವನಿಂದಲೇನೆ. ಆದ್ರಿಂದಾಗಿ ನೀನು ತಸ್ಮಾದ್ ಆರಾಧಯ ಅಚ್ಯುತಂ, ಶ್ರೇಷ್ಠತೆಯನ್ನು ಸಂಪಾದಿಸಬೇಕು. ತತ್ಕಾಲದ ಸೌಖ್ಯ ಪಡೆಯುವುದು ಬೇರೆ.
ಒಂದು ಎತ್ತರದ ಪದವಿಯನ್ನ ಪಡೀಬೇಕು ಅಂತಂದ್ರೆ ಅದು ಗೋವಿಂದನ ಆರಾಧನೆಯಿಂದಲೇ ಸಿಗುವುದು ಸಾಧ್ಯ ಹೊರತು ಅವನನ್ನ ಮೈ ಮರೆತವರಿಗೆ ಎಂದೂ ಕೂಡ ಅಂಥ ಪುಣ್ಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೀಗೆ ಸ್ವತಃ ಮರೀಚಿಗಳೇ ಲೋಕದ ಎಲ್ಲ ಆಗು ಹೋಗುಗಳನ್ನ ಅರಿತುಕೊಂಡವರು ಈ ಮಾತನ್ನ ಹೇಳ್ತಾ ಇದ್ದಾರೆ. ಅತ್ರಿಗಳು ಹೇಳ್ತಾರೆ, ಪರಃಪರಾಣಾಂ ಪುರುಷಃ ತುಷ್ಟೋ ಯಸ್ಯ ಜನಾರ್ದನ ಸಚಾಪ್ನೋತ್ಯಕ್ಷಯಂ ಸ್ಥಾನಂ ಏತತ್ ಸತ್ಯಂ ಮಯೋದಿತಂ. ಪರಃಪರಾಣಾಂ ಪುರುಷಃ, ಪರಾಣಾಂ ಪರಃ, ಪರರಲ್ಲಿ ಅತ್ಯಂತ ಶ್ರೇಷ್ಠನಾದ ಪರಃ ಪುರುಷಃ ಪರಮಾತ್ಮ ಜನಾರ್ದನ ಯಸ್ಯ ತುಷ್ಟ. ನೋಡಿ, ಜನಾರ್ದನ ಅನ್ನೋದಕ್ಕೆ ಎಷ್ಟು ವಿಷಯ, ನೂರಾರು ರೀತಿಯಿಂದ ಪರಮಾತ್ಮನನ್ನ ಸರಿಯಾಗಿ ಪರಿಚಯಿಸುವ ಪ್ರಯತ್ನವನ್ನ ಧ್ರುವನಿಗೆ ಋಷಿಗಳೆಲ್ಲರೂ ಸೇರಿ ಅವನಿಗೆ ನಿರ್ಧಾರ ತೆಗೆದುಕೊಳ್ಳುವಾಗ ಸಂದೇಹ ಹುಟ್ಟಬಾರದು ಅನ್ನೋದಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇದ್ದಾರೆ. ಹರಿಯನ್ನ ಆರಾಧಿಸದ ಮಂದಿ ಈ ಹಿರಿಯ ಪದವಿಯನ್ನು ಪಡೆಯುವುದು ಸಾಧ್ಯ ಇಲ್ಲ ಅಂತ ಹೇಳಿದ ಹಾಗೇನೆ ಪರಮಪುರುಷನಾಥ ಜನಾರ್ದನನ ಕರುಣಾದೃಷ್ಟಿ ಬೀಳದೆ ಅವನು ಅಕ್ಷಯ ಪದವಿಯನ್ನ ಪಡೆಯುವುದು ಸಾಧ್ಯ ಇಲ್ಲ. ಆದ್ರೆ ಆ ರೀತಿ ಯಸ್ಯ ತುಷ್ಟ, ಯಾರ ವಿಷಯದಲ್ಲಿ ಭಗವಂತ ತೃಪ್ತಿ ಹೊಂದಿದ್ದಾನೆ, ಸಚಾತಿ ಸಚಾಪ್ನೋತಿ ಅಕ್ಷಯಂ ಸ್ಥಾನಂ, ಯಾರಿಗೂ ಇಲ್ಲಿ ತನಕ ದಕ್ಕದೇ ಇರುವಂತಹ ಸುಖವನ್ನ, ಎತ್ತರದ ಸ್ಥಾನವನ್ನ ಆತ ಪಡೆಯುತ್ತಾನೆ. ಏತತ್ ಸತ್ಯಂ ಮಯೋದಿತಂ, ಇದು ನಾನ್ ಹೇಳ್ತಾ ಇರುವಂತಹ ಮಹಾಸತ್ಯ ಅಂತ ಹೇಳ್ತಿದ್ದಾನೆ. ಸತ್ಯಮೇತನ್ ಮಯೋದಿತಂ, ನಾನಿಲ್ಲಿ ನಿನಗೆ ರಾಜನಾಗಿದ್ರಿಂದ ನನಗೇನು ಹೊಗಳಿದ್ದಕ್ಕೆ ಸಿಗುತ್ತೆ ಅನ್ನುವುದಕ್ಕೆ ಈ ಮಾತನ್ನು ಹೇಳ್ತಿಲ್ಲ. ಹೊಗಳಿದ್ರೆ ನನಗೆ ಲಾಭ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಮಾತನ್ನು ಹೇಳ್ತಿಲ್ಲ. ನಾನು ನಿಶ್ಚಯಗೊಂಡೇ ಈ ಮಾತನ್ನು ನಿನಗೆ ನಿರೂಪಣೆ ಮಾಡ್ತಾ ಇದ್ದೇನೆ. ಅಂಗಿರಸ್ ಮತ್ತೆ ಹೇಳ್ತಾ ಇದ್ದಾನೆ, ಯಸ್ಯಾಂತ ಸರ್ವಮೇವೇದಂ ಅಚ್ಯುತಸ್ಯಾವ್ಯಯಸ್ಯ ಚ ಆ ಅವ್ಯಯಾತ್ಮನ ತಮಾರಾಧಯ ಗೋವಿಂದ ಸ್ಥಾನಮಗ್ರ್ಯಂ ಯಥೇಚ್ಛಸಿ. ನಿನಗೆ ಉತ್ತಮವಾದ ಸ್ಥಾನ ಬೇಕು ಅಂತಂದ್ರೆ, ನೀನು ಪರಮ ಪದವಿಯನ್ನು ಬಯಸುವುದಾದರೆ ಯಾರ ಹೊಟ್ಟೆಯಲ್ಲಿ ಇಡೀ ವಿಶ್ವವೇ ತುಂಬಿಕೊಂಡಿದೆಯೋ ಹರಿಯನ್ನ ಪೂಜಿಸು. ಯಾಕೆಂದ್ರೆ ಎಲ್ಲ ಸ್ಥಾನಗಳು ಅವನ ಹೊಟ್ಟೆಯಲ್ಲಿದೆ, ಅವನೇ ಕೊಡ್ಬೇಕಾದವನು. ಅವನಿಗೆ ಗೊತ್ತಿರುವ ಹಾಗೆ ಜಗತ್ತಿನ ಬಗ್ಗೆ ಇನ್ಯಾರಿಗೂ ಗೊತ್ತಿಲ್ಲ. ಯಾ ನೀನ್ ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಸ್ಥಾನ ಸಿಗುತ್ತೆ ಅಂತ ಹೇಳಿದ್ರು, ಅಂತಹ ಸ್ಥಾನವನ್ನ ಪಡೀಲಿಕ್ಕೆ ಬೇಕಾದಂತಹ ಗಟ್ಟಿತನ ಅನ್ನೋದು ಅದು ಭಗವಂತನಲ್ಲಿಯೇ ನಿನಗೆ ದಕ್ಕಲಿಕ್ಕೆ ಸಾಧ್ಯ. ಆದ್ರಿಂದಾಗಿ ನೀನು ಯದಿ ಸ್ಥಾನಂ ಅಗ್ರ್ಯಂ ಯದಿ ಇಚ್ಛಸಿ, ಒಂದು ವೇಳೆ ನೀನು ಸ್ಥಾನವನ್ನ ಹೊಂದಿದ್ದಿ ಅಂತಾದ್ರೆ, ಹೊಂದುವುದು ಅಂತ ಅಪೇಕ್ಷೆ ಇದ್ರೆ ಅದು ಆರಾಧಯ ಗೋವಿಂದಂ, ಗೋವಿಂದನ ಆರಾಧನೆಯಿಂದಲೇ ನಿನಗೆ ಲಭ್ಯವಾಗುವಂಥದ್ದು ಅಂತ ಹೀಗೆ ಹೇಳ್ತಾ ಇದ್ದಾರೆ. ಸ್ಥಾನಮಗ್ರ್ಯಂ ಯದಿಚ್ಛಸಿ ಗೋವಿಂದಂ ಆರಾಧಯ, ಗೋವಿಂದನನ್ನ ಆರಾಧಿಸು ಅಂತ ಹೇಳ್ತಿದ್ದಾರೆ. ಮತ್ತೆ ಪುಲಸ್ತ್ಯರು ಈ ಮಾತನ್ನ ಮುಂದುವರಿಸ್ತಾರೆ. ಪರಂ ಬ್ರಹ್ಮ ಪರಂ ಧಾಮ.
ಆಚಾರ್ಯ ನಮಸ್ಕಾರ ಆಚಾರ್ಯ. ಸ್ಥಾನ ಕೇಳೋದು, ತಪಸ್ಸು ಮಾಡಿ ಸ್ಥಾನ ಕೇಳ್ಬೋದಾ? ನಾವು ಪೊಸಿಷನ್ ಕೇಳೋಕ್ಕೋಸ್ಕರ ಒಂದು ಸ್ಥಾನ ಕೇಳ್ಲಿಕ್ಕೋಸ್ಕರ ತಪಸ್ ಮಾಡ್ಬೋದಾ ಅವನು ಅಂತ?
ತಪಸ್ಸು ಮಾಡಬಹುದು. ಸ್ಥಾನ ಪಡೆಯುವ ಉದ್ದೇಶ ಏನು ಅದ್ರ ಮೇಲೆ ಡಿಪೆಂಡ್. ಸ್ಥಾನ ಪಡೆದ್ಮೇಲೆ ದೇವರನ್ನು ಮರೆಯುವುದಕ್ಕಾದ್ರೆ, ಈಗ ಆ ಒಂದು ಲೈಬ್ರರಿಯಲ್ಲಿ ನಮ್ಗಿದ್ರೆ ಓದ್ಲಿಕ್ಕಾಗತ್ತೆ ಅನ್ನೋ ಬಯಕೆಯಿಂದ ನಾನು ಅಕಸ್ಮಾತ್ ನನಗೆ ಆ ಲೈಬ್ರರಿಯಲ್ಲಿ ನಂಗೆ ಉಳ್ಕೊಳ್ಳಿಕ್ ಜಾಗ ಕೊಡಿ ಅಂತ ಕೇಳಿದ್ರೆ ಅದು ಓದೋ ಉದ್ದೇಶದಿಂದ ಕೇಳಿದ್ದಾದ್ರಿಂದ ತಪ್ಪಾಗುದಿಲ್ಲ. ಬರೀ ಎಲ್ಲೋ ಫ್ರೀ ಸಂಪಾದನೆ ಮಾಡಿದ್ದನ್ನು ಉಳಿಸ್ಲಿಕ್ಕಾಗತ್ತೆ ಅಥವಾ ಇನ್ನೇನೋ ಹರಟೆ ಹೊಡ್ಲಿಕ್ಕಾಗತ್ತೆ ಅಥವಾ ಇನ್ನೇನೋ ಜಾಗ ಮಜಾ ಮಾಡ್ಲಿಕ್ಕಾಗತ್ತೆ ಅಂತ ಹೀಗೆ ಯೋಚಿಸಿ ಏನಾದ್ರು ಕೇಳಿದ್ರೆ ಅದು ಅಪರಾಧ. ಅಲ್ಲಿ ಅವನ ಆ ಸ್ಥಾನದಲ್ಲಿ ನಿಂತು ತನ್ನ ಹೆಚ್ಚಿನ ಸಾಧನೆ ಮಾಡ್ಲಿಕ್ಕಾಗತ್ತೆ ಅನ್ನೋ ದೃಷ್ಟಿಯಿಂದಲೂ ಕೇಳಿದ್ದಾನೆ. ಅದರಿಂದಾಗಿ ಮತ್ತೆ ಎಲ್ಲ ದೇವತೆಗಳು ಕೂಡ ಆ ಸ್ಥಾನವನ್ನು ಪಡೆದದ್ದು ಅವನ ಪ್ರೀತಿಯಿಂದಲೇನೆ. ಆದ್ರೆ ಅದೇ ಅವರ ಗುರಿ ಆಗಿರ್ಲಿಲ್ಲ, ಭಗವಂತ ಗುರಿಯಾಗಿದ್ದ ಆ ಸ್ಥಾನ ಸಿಕ್ತಿತ್ತು.
ಹ್ಮ್. ಅದು ಸ್ಥಾನದ ಆಸೆಗೋಸ್ಕರ ಮಾಡಿದ್ಲ ಅಂತ ನೀವ್ ಹೇಳ್ತೀರ.
ಆಸೆಗೋಸ್ಕರ ಅಂದ್ರೆ ಈ ಹುಡುಗ ಅಲ್ವಾ, ನಾವು ಐವತ್ತಾದ್ರೂ ನಮ್ಗೆ ಬುದ್ಧಿ, ಐದ್ರ ಐದರ ಹುಡುಗ ಅವಮಾನ ಆದಾಗ ಅವನಿಗೆ ಇನ್ನೇನ್ ಕೇಳ್ಬ, ಅಮ್ಮ ಹೇಳಿದ್ದಿಷ್ಟೇ, ಯಾರತ್ರ ಕೇಳಿದ್ರೆ ಮತ್ತೆ ಇನ್ ಯಾರತ್ರನು ಕೇಳ್ಬೇಕಾಗುದಿಲ್ವೋ ಅವನತ್ರ ಅಂತದ್ದನ್ನ ಕೇಳು ಅಂತ.
ಹಾ. ಹಾ. ಹ್ಮ್. ಹಾ.
ಇದು ಧ್ರುವನಿಗೆ ಹೇಳಿದ ಮಾತು. ಅವನು ಇನ್ನೂ ಐದರ ಹುಡುಗ, ಅವನಿಗೆ ಇಷ್ಟ ಇಷ್ಟೆಲ್ಲ ವಿಚಾರ ಅವನಿ ಆದ್ರೂ ನೋಡಿ ಆಟ ಆಡು ಹೋಗು ಅಂತ ಎಲ್ಲ ತಡೆದು ಕಳಿಸಿದ್ರು ಅವನಿಲ್ಲ, ನನಗೆ ದೇವರನ್ನು ನೋಡ್ಲೇಬೇಕು, ದೇವರ ಹತ್ರ ನಾನು ಪ್ರಾರ್ಥನೆ ಮಾಡಿ ನನಗೆ ತಿಳ್ಕೊಳ್ಬೇಕು, ನಂಗೆ ಅವನ ಬಗ್ಗೆ ಹೇಳಿ, ಆ ಸ್ಥಾನವನ್ನ ಪಡೆಯುವುದಕ್ಕೆ ಹೇಳಿ ಅಂತ ಕೇಳಿದ್ರ ಉದ್ದೇಶ ಭಗವಂತನ ನೋಡುವುದೇ, ಅದಕ್ಕೆ ನೆಪ ಆ ಸ್ಥಾನ ಅಷ್ಟೇ.
ಹ್ಮ್. ಹಾ. ಹ್ಮ್. ಸರಿ.
ಅಂದ್ರೆ ಅವನು ಹೀಗ್ ಮಾಡಿದ ಅನ್ನೋ ಇತಿಹಾಸ ಹೇಳ್ತಾ ಇದೆ. ಅದರ ಅರ್ಥ ನಾವು ಸ್ಥಾನ ಬೇಡಬೇಕು ಅಂತ ಅರ್ಥ ಅಲ್ಲ. ಅವನಿಗೆ ಸ್ಥಾನ ಬೇಕಿತ್ತು, ಅವ್ನ್ ದೇವ್ರ ಹತ್ರನೇ ಕೇಳಿದೆ, ಇನ್ಯಾರ ಹತ್ರನೂ ಕೇಳಲಿಲ್ಲ. ಬೇಡಿದರೆ ಎನ್ನೊಡೆಯನ ಬೇಡುವೆನು ಅನ್ನುವ ಹಾಗೆ. ನೀವು ಈ ಪ್ರಶ್ನೆ ಮಾಡಿದ್ದನ್ನ ಅವನೇ ಮುಂದೆ ಪ್ರಶ್ನೆ ಮಾಡ್ಕೊಳ್ತಾನೆ, ಅಯ್ಯೋ ನಾನ್ ದೇವ್ರ ಹತ್ರ ಹೋಗಿ ಬರೀ ಸ್ಥಾನ ಕೇಳಿಬಿಟ್ನಲ್ಲ, ದೇವರೇ ಕೇಳಿ, ದೇವರೇ ನೀನೇ ನನಗೆ ಬೇಕು ಅಂತ ಕೇಳಿಲ್ಲಲ್ಲ ಅಂತ ಆಮೇಲೆ ಪಶ್ಚಾತ್ತಾಪ ಪಡ್ತಾನೆ.
ಹ್ಮ್ ಹ್ಮ್ ಅದನ್ನ ಅವ್ರ ತಾಯಿ ಹೇಳ್ ಕಳ್ಸ್ಬೋದಿತ್ತಲ್ಲ, ಸ್ಥಾನ ಬೇಡ ದೇವ್ರನ್ನೇ ಬೇಡು ಅಂತ ಅವಳಿಗೆ.
ಹಾಗೆ ಹೇಳ್ಬೋದಿತ್ತು, ನೀವೇ ಸುನೀತಿ ಆಗ್ಬೇಕಿತ್ತಷ್ಟೇ.
ಆಯ್ತಾಯ್ತು.
ಅಂದ್ರೆ ಆ ಮಗುವಿಗೆ ತಕ್ಷಣಕ್ಕೆ ಸಮಾಧಾನ ಏನ್ ಹೇಳ್ಬೇಕು ಹೇಳಿ? ನೀನ್ ಇದೆಲ್ಲ ಬಿಡು, ದೇವರನ್ನು ಕೇಳು ಅಂದ್ರೆ ನೀವು ಕೇಳ್ತಿದ್ರ ಈ ತರದ ಪೆಟ್ಟು ಬಿದ್ದಾಗ? ಅದಕ್ಕೊಂದು ದೇವರನ್ನ ದಾರಿ ತೋ ಹಾ
ಆ ಸಮಯಕ್ಕೆ ಸಮಯಕ್ಕೆ ಏನು ಬೇಕಾಗಿತ್ತು ಅವ್ರಿಗೆ ಆ ಆ ತರ ಕೇಳಿದ್ದಾರೆ. ಹಾ, ಆಯ್ತು.
ಯೋ ಯೇ ಪರಂ ಬ್ರಹ್ಮ ಪರಂ ಧಾಮ ಯೋಸೌ ಬ್ರಹ್ಮ ಸನಾತನಂ ತಮಾರಾಧ್ಯ ಹರಿಂ ಯಾತಿ ಮುಕ್ತಿಮಪ್ಯತಿ ದುರ್ಲಭಾಂ. ಗಮನಿಸಿ, ನಿಧಾನಕ್ಕೆ ಅವನ್ ಕೇಳಿದ ಸ್ಥಾನವನ್ನೇ ಚೇಂಜ್ ಮಾಡಿಬಿಟ್ರು. ಸ್ಥಾನ ಅವನ್ ಕೇಳಿದ್ದು ಎತ್ತರದ ಸ್ಥಾನ ಬೇಕು ಅಂತ. ನಿಂಗೆ ಆ ಸ್ಥಾನ ಬೇ ಅವ್ರ ಸ್ಥಾನ ಅಂದ್ರೆ ನೀವು ಎತ್ತರದ ಸ್ಥಾನ ಅಂದ್ರೆ ಯಾವ್ದ್ ಬೇಕಾದ್ರೂ ಇಟ್ಕೊಳ್ಬೋದು, ಮೋಕ್ಷನ ಇಟ್ಕೊಳ್ಬೋದು, ಸಮ ಸಂಸ ಸಂಸಾರದ ಯಾವ್ದೋ ಒಂದು ಎತ್ತರದ ಸ್ಥಾನವೂ ಇಟ್ಕೊಳ್ಬೋದು. ಅವ್ರು ಮೊದಲಿಗೆ ಸ್ಥಾನ ಅಂತ ಮಾತ್ರ ಹೇಳಿದ್ರು, ಏನು ಅಂತ ಹೇಳಿಲ್ಲ. ಆದ್ರೆ ನಿಧಾನಕ್ಕೆ ಋಷಿಗಳು ಮುಂದುವರೆಸಿ ಅವನನ್ನ ಆ ದಿಕ್ಕಿನತ್ತ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ ಪರಬ್ರಹ್ಮ ಸ್ವರೂಪನಾದ ಸನಾತನ ನೆನೆಸಿದಂತಹ ಶ್ರೀಹರಿಯ ಆರಾಧನೆಯಿಂದ ಅತ್ಯಂತ ದುರ್ಲಭವಾದ ಸ್ಥಾನವಾದ ಮುಕ್ತಿಯನ್ನು ಕೂಡ ಪಡೀಬಹುದು ಅಂತ ಅವನನ್ನ ನಿಧಾನಕ್ಕೆ ಆ ದಿಕ್ಕಿನತ್ತ ಅವನ ಯೋಚನೆಯನ್ನ ಹರಿಯುವಂತೆ ಮಾಡುತ್ತಾರೆ. ಅಂದ್ರೆ ಸಿಟ್ಟು ಅಥವಾ ಆಗದ ಆಕ್ರೋಶ ಇಷ್ಟು ವಿವರವನ್ನ ತಗೊಳ್ಳಿಕ್ ಹೋಗುದಿಲ್ಲ. ಮೊದ್ಲು ತನಗೆ ಏನ್ ಬೇಕಿತ್ತು ಅದನ್ನೇ ಪಡ್ಕೊಳ್ಳುವ ಹಠ ಮಾಡುತ್ತೆ ಅನ್ನೋದು ಕೂಡ ಒಂದು ಸೂಚ್ಯವಾದ ಅಂಶ. ಆದ್ರೆ ಅವ್ರು ಹೇಳ್ತಾರೆ, ತಾಯಿ ಹೇಳಿಲ್ಲ ಅಂದ್ರು, ತಾಯಿ ಸೂಚ್ಯವಾಗಿ ಅದನ್ನ ತಿಳಿಸಿದ್ರು ಕೂಡ ಋಷಿಗಳು ಸ್ಪಷ್ಟವಾಗಿ ಪುಲಸ್ತರು ಹೇಳ್ತಾರೆ, ಮುಕ್ತಿಮಪ್ಯತಿ ದುರ್ಲಭಾನ್, ಈ ಸ್ಥಾನ ಅನ್ನೋದು ಯಾರಿಗೂ ಸುಲಭದಲ್ಲಿ ಸಿಗದೇ ಇದ್ದದ್ದು. ಈ ಸ್ಥಾನವೂ ಕೂಡ ನೀನು ಮಾಡುವ ತಪಸ್ಸಿನಿಂದ ಸಿಗುತ್ತೆ, ಅದು ಅವನಿಂದಲೇ ಸಿಗುದು ಹೊರತು ಬೇರೆ ಇನ್ಯಾರೂ ಕೂಡ ನಾವು ಮೋಕ್ಷ ಕೊಡ್ತೇವೆ ಅಂತ ಟಿಕೆಟ್ ಕೊಡ್ತೇವೆ ಅಂತ ಗುರುಜಿಗಳ ಆಶ್ರಮಕ್ಕೆ ಕರೆದ್ರು ಯಾವುದೇ ಮುಲಾಜಿಲ್ಲದೆ ತಿರಸ್ಕಾರ ಮಾಡಿ ಬಿಟ್ಟು ಬರ್ಬೋದು. ಯಾರು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಕಳಿಸ್ಲಿಕ್ಕೆ ಆಗಲ್ಲ ನಮ್ಮನ್ನ. ನಾವೇ ಪ್ರಯತ್ನ ಪಟ್ಟು ಭಗವಂತನ ಅನುಗ್ರಹದಿಂದಲೇ ಸಂಪಾದಿಸಬೇಕಾದ್ದು ಹೊರತು ಅದು ಸುಲಭದಲ್ಲಿ ಯಾರ್ಯಾರ್ದು ಕೈಯಲ್ಲಿ ಸಿಗುವಂತದ್ದಲ್ಲ. ಅದು ಅವನ ಸೊತ್ತು, ಅವನೇ ಕೊಡ್ಬೇಕಾದ್ದು.
ಯೋ ಯಜ್ಞ ಪುರುಷೋ ಯಜ್ಞೋ ಯೋಗೇಶ ಪರಮಃ ಪುಮಾನ್ ತಸ್ಮಿನ್ ಸ್ತುಷ್ಟೇ ಯದ ಪ್ರಾಪ್ಯಂ ಕಿಂತದಸ್ತಿ ಜನಾರ್ದನೆ. ಭಗವಂತ ತೃಪ್ತನಾದ್ರೆ ಯಾವುದನ್ನ ಆ ನೀನು ಪಡೆಯುವುದಿಲ್ಲ ಹೇಳು. ಯಹ ಯಾರು ಯಜ್ಞದಲ್ಲಿ ಆರಾಧ್ಯನು, ಪರಿಪೂರ್ಣನಾದ ವ್ಯಕ್ತಿತ್ವ ಉಳ್ಳವನು, ಸ್ವತಃ ಜಗತ್ತಿನಲ್ಲಿರುವ ಎಲ್ಲವನ್ನು ತಿಳಿದವನು, ಎಲ್ಲ ಉಪಾಯಗಳನ್ನು ಬಲ್ಲವನು, ಎಲ್ಲರಿಗಿಂತ ಹಿರಿಯ ಆ ಸಾಧಕರಿಗೆ ಮಾರ್ಗದರ್ಶನ ನೀಡುವಂತಹ ಪರಮ ಪುರುಷನು ಆಗಿರುವ ಅವನು ತುಷ್ಟನಾದ್ರೆ ಅಪ್ರಾಪ್ಯವಾದದ್ದೇನಿದೆ, ಸಿಗದೇ ಇದ್ದದ್ದೇನಿದೆ, ಎಲ್ಲವೂ ಅವನ ಜೀವನದಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಹೀಗೆ ತಸ್ ತಸ್ಮಿನ್ ಸ್ತುಷ್ಟೇ ಯದಪ್ರಾಪ್ಯಂ ಕಿಂತದಸ್ತಿ ಜನಾರ್ದನೆ, ಅವನು ತುಷ್ಟನಾದ್ರೆ ಅಪ್ರಾಪ್ಯವಾದದ್ದೇನಿದೆ ಅನ್ನುವ ಈ ಎಚ್ಚರಿಕೆಯನ್ನ, ಆ ಖುಷಿ ಖುಷಿಯಾದ ಅನುಭವವನ್ನ ಋಷಿಗಳು ಆ ಹುಡುಗನಿಗೆ ಉಪದೇಶ ಮಾಡ್ತಾ ಇದ್ದಾರೆ ಅನ್ನುವ ಅಂಶವನ್ನ ನಾವು ನೋಡಿದ್ವಿ. ನಾಳೆ ಮತ್ತೆ ಕೆಲವರು ಋಷಿಗಳು ಇನ್ನೂ ಕೆಲವು ಅಂಶಗಳನ್ನ ಅವನಿಗೆ ಹೇಳ್ತಾರೆ. ಅದರ ಸಂಗತಿಯನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾ ಶ್ರೀ ಕೃಷ್ಣಾರ್ಪಣಮಸ್ತು.